ನಮಸ್ಕಾರ ಸ್ನೇಹಿತರೆ, VAP Kannada Quiz YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಮೊದಲನೆಯ ಪ್ರಶ್ನೆ, ಮೂಲ ರಾಮಾಯಣವನ್ನು ರಚಿಸಿದವರು ಯಾರು? ಆಪ್ಷನ್ ಎ ಋಷಿ ವಾಲ್ಮೀಕಿ, ಆಪ್ಷನ್ ಬಿ ತುಳಸಿದಾಸ, ಆಪ್ಷನ್ ಸಿ ಏಕನಾಥ, ಆಪ್ಷನ್ ಡಿ ಅನಿನಂದ. ಸರಿಯಾದ ಉತ್ತರ ಆಪ್ಷನ್ ಎ ಋಷಿ ವಾಲ್ಮೀಕಿ. ಎರಡನೆಯ ಪ್ರಶ್ನೆ, ಲಕ್ಷ್ಮಣನನ್ನು ಯಾರ ಅವತಾರವೆಂದು ಪರಿಗಣಿಸಲಾಗುತ್ತದೆ? Option A Vishnu, option B Shiva, option C Brahma, option D Sheshnag. ಸರಿಯಾದ ಉತ್ತರ ಆಪ್ಷನ್ ಡಿ ಶೇಷನಾಗ. ಮೂರನೆಯ ಪ್ರಶ್ನೆ, ವನವಾಸದ ಸಮಯದಲ್ಲಿ ರಾಮ, ಲಕ್ಷ್ಮಣ ಮತ್ತು ಸೀತಾದೇವಿ ತಂಗಿದ ಕಾಡಿನ ಹೆಸರೇನು? Option A Dandakaranya, option B ಅರಣ್ಯ, ಆಪ್ಷನ್ ಸಿ ಅರಣ್ಯಕ, ಆಪ್ಷನ್ ಡಿ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಎ ದಂಡಕಾರಣ್ಯ. ನಾಲ್ಕನೆಯ ಪ್ರಶ್ನೆ, ರಾವಣನು ಈ ಕೆಳಗಿನ ಯಾವ ದೇವರ ಭಕ್ತನಾಗಿದ್ದನು? Option A Vishnu, option B Brahma, option C Shiva, option D ಯಾರೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಶಿವ. ಐದನೆಯ ಪ್ರಶ್ನೆ, ರಾಮನ ತಂದೆಯ ಹೆಸರೇನು? Option A Shalishuka, option B Nahapana, option C Rajadhiraja, option D Dasharatha. ಸರಿಯಾದ ಉತ್ತರ ಆಪ್ಷನ್ ಡಿ ದಶರಥ. ಆರನೆಯ ಪ್ರಶ್ನೆ, ಭಾವಾರ್ಥ ರಾಮಾಯಣವನ್ನು ಬರೆದವರು ಯಾರು? Option A Madhava Kandali, option B Ekanatha, option C Buddhareddy, option D Ranna. ಸರಿಯಾದ ಉತ್ತರ ಆಪ್ಷನ್ ಬಿ ಏಕನಾಥ. ಏಳನೆಯ ಪ್ರಶ್ನೆ, ಸೀತಾ ಸ್ವಯಂವರದಲ್ಲಿ ರಾಮನು ಅವಳನ್ನು ಮದುವೆಯಾಗಲು ಬಳಸಿದ ಬಿಲ್ಲಿನ ಹೆಸರೇನು? Option A Pinaka, option B Pindaka, option C Anandaka, option D Rulapanda. ಸರಿಯಾದ ಉತ್ತರ ಆಪ್ಷನ್ ಎ ಪಿನಾಕ. ಎಂಟನೆಯ ಪ್ರಶ್ನೆ, ರಾಮನು ಯಾವ ನಗರವನ್ನು ರಾಜನಾಗಿ ಆಳಿದನು? Option A Ayodhya, option B Lanka, option C Mithila, option D Kishkindha. ಸರಿಯಾದ ಉತ್ತರ ಆಪ್ಷನ್ ಎ ಅಯೋಧ್ಯೆ. ಒಂಬತ್ತನೆಯ ಪ್ರಶ್ನೆ, ರಾಮನ ಪತ್ನಿ ಯಾರು? Option A Sita, option B Radha, option C Parvati, option D Draupadi.
ಸರಿಯಾದ ಉತ್ತರ ಆಪ್ಷನ್ ಎ ಸೀತಾ. 10ನೆಯ ಪ್ರಶ್ನೆ, ಭಗವಾನ್ ರಾಮನ ನಿಷ್ಠಾವಂತ ಮತ್ತು ಭಕ್ತಿಯುಳ್ಳ ವಾನರ ಸಂಗಾತಿ ಯಾರು? Option A Hanumana, option B Sugriva, option C Jambavana, option D Vali. ಸರಿಯಾದ ಉತ್ತರ ಆಪ್ಷನ್ ಎ ಹನುಮಾನ್. 11ನೆಯ ಪ್ರಶ್ನೆ, ರಾಮಾಯಣದಲ್ಲಿ ಬರುವ ಪ್ರಮುಖ ವಿರೋಧಿ ಯಾರು? Option A Maricha, option B Kumbhakarna, option C Indrajit, option D Ravana. ಸರಿಯಾದ ಉತ್ತರ ಆಪ್ಷನ್ ಡಿ ರಾವಣ. 12ನೆಯ ಪ್ರಶ್ನೆ, ರಾಮನು ಎಲ್ಲಿ ಜನಿಸಿದನು? Option A Vindhyachala, option B Prayagraj, option C Ayodhya, option D Banaras. ಸರಿಯಾದ ಉತ್ತರ ಆಪ್ಷನ್ ಸಿ ಅಯೋಧ್ಯೆ. 13ನೆಯ ಪ್ರಶ್ನೆ, ಸೀತೆಯನ್ನು ಮದುವೆಯಾಗಲು ರಾಮನು ಅವಳ ಸ್ವಯಂವರಕ್ಕಾಗಿ ಭೇಟಿ ನೀಡಿದ ಸ್ಥಳ ಯಾವುದು? Option A Mithila, option B Ayodhya, option C Lanka, option D Pindaka. ಸರಿಯಾದ ಉತ್ತರ ಆಪ್ಷನ್ ಎ ಮಿಥಿಲಾ. 14ನೆಯ ಪ್ರಶ್ನೆ, ರಾವಣ ಸೀತೆಯನ್ನು ಅಪಹರಿಸಿದ್ದನೆಂದು ರಾವಣನಿಗೆ ಮೊದಲು ಯಾರು ತಿಳಿಸುತ್ತಾರೆ? Option A Jatayu, option B Jambavana, option C Hanumana, option D Sugriva. ಸರಿಯಾದ ಉತ್ತರ ಆಪ್ಷನ್ ಎ ಜಟಾಯು. 15ನೆಯ ಪ್ರಶ್ನೆ, ಯುದ್ಧದಲ್ಲಿ ಶ್ರೀರಾಮನಿಗೆ ರಥದ ಸಾರಥಿ ಯಾರು? Option A Lakshmana, option B Hanumantha, option C Matali, option D Sugriva. ಸರಿಯಾದ ಉತ್ತರ ಆಪ್ಷನ್ ಸಿ ಮಾತಾಲಿ. ಹಾಗಾದರೆ ಸ್ನೇಹಿತರೆ, ಮಹಾವಿಷ್ಣುವ ಅವತಾರಗಳಲ್ಲಿ ರಾಮನ ಅವತಾರ ಎಷ್ಟನೇ ಅವತಾರ? ಈ ಪ್ರಶ್ನೆಗೆ ಕೆಳಕಂಡಂತೆ ಉತ್ತರಗಳನ್ನು ನೀಡಲಾಗಿದೆ. ಇದರಲ್ಲಿ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟವಾದಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.